ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ ಟೆಕ್ನಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ಬಂದುಬಿಟ್ಟು ನಿಮಗೆ ಗೂಗಲ್ ಪಾಸ್ವರ್ಡ್ ಹೆಂಗೆ ಚೇಂಜ್ ಮಾಡ್ಕೊಳ್ಳೋದು ಅಂತ ತಿಳಿಸ್ತೀನಿ ನೋಡಿ. ನೀವು ಫಸ್ಟು ಗೂಗಲ್ ಅನ್ನೋದನ್ನ ಓಪನ್ ಮಾಡಿ. ಗೂಗಲ್ ಓಪನ್ ಮಾಡಿದ ನಂತರ ನಿಮಗೆ ಮೇಲೆ ಸಿಂಬಲ್ ಕಾಣಿಸುತ್ತೆ, ಅಂದರೆ ನಿಮ್ಮ ಮೇಲ್ ಐಡಿ ಸಿಂಬಲ್ ಕಾಣಿಸುತ್ತೆ. ಫಸ್ಟ್ ಅದು ಸಿಂಬಲ್ನ ಆದ್ಮಿ ನಿಮ್ಗೆ ಇಲ್ಲಿ ಮ್ಯಾನೇಜ್ your Google account ಅಂತ ಬರುತ್ತೆ. ಆ ಮ್ಯಾನೇಜ್ your Google account ಅಂತ ಅದ್ಮಿದ್ದೀರಾ ಅಂದರೆ ನಿಮಗೆ ತಕ್ಷಣವೇ ಇಲ್ಲಿ ನಿಮಗೆ ಗೂಗಲ್ ಅಕೌಂಟ್ದು ಡೀಟೇಲ್ಸ್ ತೋರಿಸುತ್ತೆ. ಫಸ್ಟು ಪರ್ಸ್ನಲ್ ಇನ್ಫಾರ್ಮ್ ಅಂತಂದಿದೆ, ಸೆಕೆಂಡು ಸೆಕ್ಯೂರಿಟಿ ಸೈನ್ ಇನ್ ಅಂತಂದಿದೆ. ಆ್ಯಂಡ್ ಸೆಕ್ಯೂರಿಟಿ ಸೈನ್ ಅನ್ನೋದನ್ನ ಕ್ಲಿಕ್ ಮಾಡಿದ್ರೆ ಅದ ನಂತರ ನಿಮಗೆ ಮೇಲ್ಗಡೆಯಿಂದ ಇಲ್ಲೆಲ್ಲ ಬರುತ್ತೆ. ಒಂದು ಸ್ವಲ್ಪ ಸ್ಕ್ರೋಲ್ ಮಾಡಿದ್ದೀರಾ ಅಂದರೆ ನಿಮಗೆ ಇಲ್ಲಿ ಪಾಸ್ವರ್ಡ್ ಅಂತ ಒಂದು ಆಪ್ಷನ್ ತೋರಿಸ್ತಾ ಇರುತ್ತೆ. ಪಾಸ್ವರ್ಡ್ ಹತ್ರ ಆದ್ಮಿದ್ದೀರಾ ಅಂದರೆ ನಿಮಗೆ ಬಂದ್ಬಿಟ್ಟು ಇದರಲ್ಲಿ ಲಾಕ್ ಕೇಳುತ್ತೆ, ನಿಮಗೆ ಫೋನ್ ಪಾಸ್ವರ್ಡ್ ಕೇಳುತ್ತೆ. ಅವಾಗ ನೀವು ಅದನ್ನು ಕನ್ಫರ್ಮ್ ಮಾಡಿದ್ದೀರಾ ಅಂದರೆ ಅದ ನಂತರ ನಿಮಗೆ ನ್ಯೂ ಪಾಸ್ವರ್ಡು ಈ ಥರ ಚೆಕ್ ಮಾಡ್ಕೊಳಕ್ಕೆ, ನ್ಯೂ ಪಾಸ್ವರ್ಡು ಸೆಟ್ ಮಾಡ್ಕೊಳ್ಳೋಕ್ಕೆ ನಿಮಗೆ ಅವಶ್ಯಕತೆ ಇರುತ್ತೆ. ಈ ವಿಡಿಯೋ ನಿಮಗೆ ನಚ್ಚಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಇದೇ ಥರ ಕಾಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಯಾವ ಥರ ವೀಡಿಯೋ ಬೇಕೋ ವಿಡಿಯೋದಲ್ಲಿ ಕಾಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋ ಅದನ್ನೇ ಮಾಡ್ತೀನಿ. Thank you.